ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಎಲ್ಲರೂ ಕೂಡ ಉತ್ಸುಕರಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಪ್ರಪ್ರಥಮವಾಗಿ ಮಹಾಲಕ್ಷ್ಮಿ ಮನೆಗೆ ಬರಬೇಕಾದ್ರೆ ಅನೇಕ ಸೂಚನೆಗಳನ್ನು ಕೂಡ ಕೊಡ್ತಾಳೆ. ಹಾಗೆ ನಾವು ಯಾವ ಯಾವ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ಕೂಡ ನಾವು ಮನಗಾಣಬೇಕಾಗತ್ತೆ. ನಮ್ಮ ಧರ್ಮದಲ್ಲಿ ಹೇಳಿದರೆ ಆಚರಣೆಗಳನ್ನು ಹೇಗೆ ಮಾಡಬೇಕು ಅಂತ ಅನೇಕ ವ್ರತ ವಿಧಾನಗಳನ್ನು ಹೇಳಿಕೊಟ್ಟಿದ್ದಾರೆ. ಅನೇಕ ಮಂದಿ ಧರ್ಮದ ಬಗ್ಗೆ, ಅದರಲ್ಲಿ ನಮ್ಮ ಹಿಂದೂಗಳೇ ನಮ್ಮ ಭಾರತೀಯ ಪರಂಪರೆಯ ಧರ್ಮದ ವೇದ ಮಂತ್ರಗಳನ್ನು ಮತ್ತು ಯತಿವರೇಣ್ಯರನ್ನೆಲ್ಲ ಆಡಿಕೊಂಡು ಮಾತಾಡುವಂಥದ್ದನ್ನು ಕೇಳ್ತಾ ಇರೋದು ಬಹಳ ವಿಷಾದನೀಯ, ಖಂಡನೀಯ ಕೂಡ. ಬೇರೆ ಧರ್ಮದಲ್ಲಿ ಆ ರೀತಿ ಯಾರಾದರೂ ಮಾತಾಡ್ತಾ ಇದ್ದಾರಾ ಅಂತ ನೋಡಿದ್ರೆ ಒಬ್ಬರೂ ಕೂಡ ಮಾತಾಡೋದಿಲ್ಲ. ಬೇರೆ ಧರ್ಮದವರು ಶುಕ್ರವಾರ ನಾವು ಪ್ರಾರ್ಥನೆ ಮಾಡಬೇಕು ಅಂತಂದರೆ ಆ ಪ್ರಾಂತ್ಯದಲ್ಲಿರೋರು ಪ್ರತಿಯೊಬ್ಬರೂ ಕೂಡ ಹೋಗಿ ಆ ಪ್ರಾರ್ಥನೆಯಲ್ಲಿ ಭಾಗವಹಿಸ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಐದು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ, ಸಂಜೆ ಐದೂವರೆ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಾರೆ. ದೇವಾಲಯಗಳಲ್ಲಿ ಅಪ್ಪಿತಪ್ಪಿ ನಾವೇನಾದರೂ ಐದು ಗಂಟೆಗೆ ಸುಪ್ರಭಾತ ಹಾಕಿದ್ರೆ ಅಕ್ಕಪಕ್ಕ ಮನೆಯವ್ರು ಬಂದ್ಬಿಟ್ಟು, ಯಾಕ್ರಿ ಇಷ್ಟು ಜೋರಾಗಿ ಹಾಕ್ತೀರಾ, ನಮಗೆ ಮಲ್ಕೊಳ್ಳೋಕ್ಕೆ ನಿದ್ದೆ ಮಾಡೋಕ್ಕೆ ಟೈಮ್ ಸಿಗಲ್ಲ, ನಾವು ರಾತ್ರಿ ಮೂರುವರೆಗೆ ಬಂದಿರ್ತೀವಿ ಅಂತ ಜಗಳ ಆಡ್ತಾರೆ. ಈ ರೀತಿಯಾದ ಒಂದು ಮನಃಕ್ಲೇಶ ಬರ್ತಾ ಇದೆ. ಅದರಲ್ಲಿ ಭಾರತೀಯರ ಒಂದು ಪರಂಪರೆಯನ್ನು, ಭಾರತೀಯರ ಒಂದು ಸಂಸ್ಕೃತಿಯನ್ನು, ನಡೆನುಡಿಗಳನ್ನು ಆಡ್ಕೊಳ್ಳೋರು ಯಾರಪ್ಪ ಅಂತಂದರೆ ಬೇರೆ ಯಾರು ಅಲ್ಲ, ನಮ್ಮವರೇ ಆಡ್ಕೊಳ್ತಾರೆ. ಯಾರೋ ಒಂದು ಇಬ್ಬರು ಮೂರು ಜನದ್ದು ಫೇಸ್ಬುಕ್ಕಲ್ಲಿ ನೋಡಿದೆ, ಬೇರೆ ಬೇರೆ ರೀತಿಯಾಗಿ ಮಾತಾಡುವಂಥದ್ದು. ನಿಮಗೆ ಸ್ವಾಮೀಜಿ ಹತ್ರ ಹೋಗಿ ಮಕ್ಕಳಾಗಿಲ್ಲ ಅಂತ ಕೇಳ್ಕೊಂಬಿಟ್ರೆ ಮಕ್ಕಳಾಗ್ಬಿಡುತ್ತಾ? ಮನೆ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಮನೆ ಆಗ್ಬಿಡುತ್ತಾ? ಒಂದು ಸಣ್ಣ ಒಂದು ಜ್ಞಾನ ಅಷ್ಟೇ, ಅದು ದೊಡ್ಡ ಜ್ಞಾನ ಅಲ್ಲ. ಯಾರು ಶಕ್ತಿವಂತರಿರ್ತಾರೋ ಅವರು ಹಣ ಕೊಡ್ತಾರೆ, ಹೌದಾ? ಕೆಲಸ ಮಾಡೋದು ನಾವೆಲ್ಲಿ? ಯಾವ ಕಂಪನಿ ಅಥವಾ ಯಾರೋ ಒಬ್ಬ ಯಜಮಾನ, ಅವನ ಬಳಿ ಹೆಚ್ಚಾಗಿ ಹಣ ಇರುತ್ತೆ, ಅವನು ಹಣವನ್ನು ನಮಗೆ ಕೊಡೋದಕ್ಕೆ ಅವನು ಶಕ್ತನಾಗಿರ್ತಾನೆ, ನಮಗೆ ಹಣ ಇರೋದಿಲ್ಲ, ಅವನ ಹತ್ರ ಹೋಗಿ ಹಣವನ್ನು ಬೇಡ್ತೀವಿ. ಆ ಹಣವನ್ನು ಅದಕ್ಕಾಗಿ ನಾವು ಅವನಿಗೆ ಕೆಲಸವನ್ನು ಮಾಡ್ತೀವಿ. ಅದು ಕಂಪನಿ ಆಗಲಿ ಅಥವಾ ಒಬ್ಬ ವ್ಯಕ್ತಿ ಆಗಲಿ ಅಥವಾ ಒಂದು ಯಾವುದೋ ಇನ್ಸ್ಟಿಟ್ಯೂಷನ್, ಯಾವುದೋ ಸ್ಕೂಲೋ ಕಾಲೇಜೋ ಇನ್ನೊಂದಾಗಲಿ. ಯಾಕೆ ನಾವಲ್ಲಿ ಹೋಗಿ ಕೆಲಸ ಮಾಡ್ತೀವಿ ಅಂತಂದರೆ ನಮಗೆ ಶಕ್ತಿ ಇಲ್ಲ. ಆ ಶಕ್ತಿ ಇಲ್ಲದೆ ಇರೋದನ್ನು ಇನ್ನೊಬ್ಬರು ಶಕ್ತಿ ಇರೋರ ಹತ್ರ ನಾವು ಹಣವನ್ನು ಪಡ್ಕೊಂಡು ನಮ್ಮ ಜೀವನವನ್ನು ನಡೆಸಬಹುದು ಅಂತ. ಹಾಗೆ ನಮ್ಮ ಧರ್ಮದಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅಂತಂದರೆ, ಯಾರು ತಪಸ್ಸನ್ನು ಮಾಡ್ತಾ ಸದಾಕಾಲ ಭಗವದ್ ಆರಾಧನೆಗಳನ್ನು ಮಾಡ್ತಾ ತಮ್ಮ ಆತ್ಮಶಕ್ತಿಯನ್ನು ವೃದ್ಧಿ ಮಾಡಿಕೊಂಡಿರ್ತಾರೋ ಅವರ ಕೃಪಾಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಪ್ರಾರಬ್ಧ ಕರ್ಮಗಳು ದೂರವಾಗ್ತಾ ನಮಗೆ ನಮ್ಮ ಜೀವನದಲ್ಲಿ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೋ ಅಂತ ಹೇಳ್ತಾರೆ. ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಡೋರು ಬೇರೆ ಬೇರೆ ರೀತಿಯಲ್ಲಿ ಆಡ್ತಾರೆ. ಅದರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಹಾಗಂತ ಧರ್ಮದ ವಿಚಾರವನ್ನೇ ತಗೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಅದನ್ನು ಕೇಳಿ ಕೇಕೆ ಹಾಕಿ ನಗೋದು, ಇವೆಲ್ಲವೂ ಕೂಡ ನಾವು ನಮ್ಮ ಹೆತ್ತ ತಾಯಿಗೆ ಮಾಡಿದಂತಹ ಅವಮಾನ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಧರ್ಮ ಅನ್ನೋದೇ ನಮ್ಮ ತಾಯಿ. ಆ ಧರ್ಮದ ಒಂದು ಆಸರೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅನ್ನವನ್ನು ತಿಂತಾ ಇದ್ದೀವಿ. ಪಂಚಭೂತಗಳು ಅನ್ನೋದು ಗೊತ್ತಾಗಿರೋದು ಧರ್ಮದಿಂದ. ಆ ಧರ್ಮದ ಆಚರಣೆ ನಮಗೆ ಬಹಳ ಶ್ರೇಷ್ಠವಾದ ಒಂದು ಪದವಿಯನ್ನು ಕೊಡುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅದಕ್ಕೆ ಹಿರಿಯರು ಹೇಳ್ತಾರೆ, ಧರ್ಮೋ ರಕ್ಷತು ರಕ್ಷತಿ ರಕ್ಷಿತಃ. ಅಂದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾವಾಗ ಅಂದರೆ ನೀನು ಧರ್ಮದ ಪರಿಪಾಲನೆಯನ್ನು ಮಾಡಿದಾಗ ಅಂತ. ಹಾಗೆ ಅಂತಹ ವಿಚಾರಗಳನ್ನು ಎರಡು ಮಾತು ಹೇಳ್ತಾ ಇದ್ದೀನಿ. ಯಾರು ಧರ್ಮದ ಬಗ್ಗೆ ಕೀಳರಿಮೆಯನ್ನು ಇಟ್ಕೊಂಡಿರ್ತೀರಿ, ಆ ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ, ಈ ಡಿಬೇಟ್ ಎಲ್ಲ ನಮಗೆ ಬೇಡ. ನಾವು ಆಂಗ್ಲ ಭಾಷೆಗಳಲ್ಲಿ ಯಾವುದನ್ನು ಡಿಬೇಟ್ ಮಾಡೋದೇ ಇಲ್ಲ. ಆಂಗ್ಲ ಭಾಷೆ ಏನು ಹೇಳುತ್ತೆ ಅದನ್ನೇ ನಾವು ಅನುಸರಿಸ್ತೀವಿ. ಸಿ ಯು ಟಿ ಕಟ್ ಆದರೆ ಪಿ ಯು ಟಿ ಪುಟ್ ಅಂತ ಹೇಳಿದ್ರೆ ಅದನ್ನು ಹಾಗೆ ಪ್ರೊನೌನ್ಸ್ ಮಾಡ್ತೀವಿ ಬಿಟ್ಟು ಅದನ್ನು ಯಾರು ಆರ್ಗ್ಯೂ ಮಾಡೋಕ್ಕೆ ಹೋಗೋದಿಲ್ಲ. ಹೇಗೋ ಹಾಗೆ ನಮ್ಮ ಹಿರಿಯರು ಹಾಕಿಕೊಟ್ಟಿರುವಂತಹ ಮಾರ್ಗವನ್ನು ನಾವು ಅನುಸರಿಸೋದಕ್ಕೆ ಪ್ರಯತ್ನ ಮಾಡೋಣ.
ಮೊದಲನೇದಾಗಿ ಇವತ್ತು ನೀವೆಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಇದಕ್ಕೆ ಯಾವ ರೀತಿಯಾಗಿ ಶುದ್ಧಿ ಮಾಡಿಕೊಳ್ಬೇಕು ಅಂತ ಸಣ್ಣದಾಗಿ ಹೇಳ್ತೀನಿ. ನೀವೆಲ್ಲ ಶುದ್ಧಿ ಮಾಡ್ಕೊಳ್ಳೋರೇ ಇರ್ತೀರಿ, ನಿಮಗೆಲ್ಲ ಗೊತ್ತಿರುತ್ತೆ, ಮನೆ ತುಂಬ ಕ್ಲೀನಾಗೇ ಇಟ್ಕೊಂಡಿರ್ತೀರಿ. ಆದರೆ ಕೆಲವೊಂದು ವಿಚಾರಗಳು ಏನಪ್ಪ ಅಂತಂದರೆ, ಚಪ್ಪಲಿಗಳು, ಮನೆ ಬಾಗಿಲಿನಲ್ಲಿ ಚಪ್ಪಲಿ ಇರುತ್ತೆ, ನೀವು ಹಾಕ್ಕೊಂಡಿರ್ತೀರಿ. ಈಗಂತೂ ಡಿಸೈನ್ ಡಿಸೈನ್ ಚಪ್ ಸ್ಲಿಪ್ಪರ್ಸ್ನ ಒಂದೊಂದು ಡ್ರೆಸ್ಗೆ ಒಂದೊಂದು ಸ್ಲಿಪ್ಪರ್ಸ್ ಅಂತಲೇ ತೊಗೊಂಡಿರ್ತೀರಿ. ಅದನ್ನು ತಪ್ಪು ಅಂತ ನಾನು ಹೇಳಲ್ಲ, ಅದಕ್ಕೆ ಒಂದು ಸ್ಥಾನವನ್ನು ಕೊಡಿ. ಒಂದು ಕಾಲು ಚಪ್ಪಲಿ ಇಲ್ಲಿದ್ದರೆ ಇನ್ನೊಂದು ಕಾಲು ಚಪ್ಪಲಿ ಇನ್ನೆಲ್ಲೋ ಇರೋದು ಆಗಬಾರ್ದು. ಹಾಗೆ ಕಿತ್ತೋಗಿರೋಂತಹದ್ದು ಅಥವಾ ಏನೋ ನಾಯಿ ಕಚ್ತೋ ಇನ್ನೊಂದು ಕಚ್ತೋ ಹರಕಲ ಹರಕ ಮುರುಕಾಗಿರುವಂತಹ ಚಪ್ಪಲಿಗಳಾಗಲಿ, ಸಾಕ್ಸ್ ಆಗಲಿ, ಶೂಸುಗಳನ್ನಾಗಲಿ ಮನೆ ಬಾಗಿಲಲ್ಲಿದ್ದರೆ ಮೊದಲು ಅದನ್ನು ತೆಗೆದು ಆಚೆಗೆ ಹಾಕಿ. ಇನ್ನು ಮನೆ ಒಳಗಡೆ ಬರ್ತಾ ಮನೆಯಲ್ಲಿ ಹರಕಲು ಬಟ್ಟೆ ಆಗಲಿ ಅಥವಾ ಮುರುಕಲು ಟೇಬಲ್ಲು, ಸ್ಟೂಲು, ನಿಂತೋಗಿರೋ ಗಡಿಯಾರ, ಇನ್ಯಾವುದೋ ಕೆಲಸಕ್ಕೆ ಬಾರದೇ ಇರುವಂತಹ ಅನೇಕ ವಸ್ತುಗಳನ್ನು ಇಟ್ಕೊಂಡಿದ್ದರೆ ಅದನ್ನೆಲ್ಲ ತೆಗೆದು ಆಚೆಗೆ ಹಾಕಿ. ತೂಕಕ್ಕೆ ಬೇಕಾದರೂ ಹಾಕ್ಬಿಡಿ, ಅಲ್ಲಲ್ಲೇ ಬಿಸಾಕಬೇಡಿ. ಯಾಕೆ ಅಂತಂದರೆ ಇವೆಲ್ಲವೂ ಕೂಡ ದರಿದ್ರ್ಯವನ್ನು ಆಹ್ವಾನ ಮಾಡುವಂತಹ ಸಂಕೇತಗಳು. ಸಾಕಷ್ಟು ಜನ ಮನೆಗೆ ಬರ್ತೀರಿ, ಮನೆಗೆ ಬರಬೇಕಾದ್ರೆ ಆ ಬರೋ ಆತರದಲ್ಲಿ ಒಂದು ಮೆಟ್ಲಲ್ಲಿ ಒಂದು ಚಪ್ಪಲಿ ಇದ್ದರೆ ಇನ್ನೊಂದು ಮೆಟ್ಲಲ್ಲಿ ಇನ್ನೊಂದು ಚಪ್ಪಲಿ ಬಿಸಾಕ್ಬಿಟ್ಟು ಬರ್ತೀರಿ. ಚಪ್ಪಲಿಯನ್ನು ಹೀಗೆ ಜೊತೆಯಲ್ಲಿ ಇಡದೆ ಚಪ್ಪಲಿಯನ್ನು ಒಂದೊಂದು ಮೂಲೆಯಲ್ಲಿ ಒಂದೊಂದು ಕಡೆ ಬಿಸಾಕಿದ್ದು ಕೂಡ ನಿಮ್ಮ ಗುಣವನ್ನು ತೋರಿಸೋದ್ರ ಜೊತೆಯಲ್ಲಿ ಮನೆಗೆ ದರಿದ್ರವನ್ನು ತರುವಂತಹ ಸಂಕೇತವಾಗಿರುತ್ತೆ. ಪರಕೆ ಕೂಡ ಅಷ್ಟೇ, ಒಣಗೋಗಿರುವಂತಹ ಅಂದರೆ ಹೂವೆಲ್ಲ ಉದುರೋಗಿರುವಂತಹ ಬರೀ ಕಡ್ಡಿ ಕಡ್ಡಿ ಇರುವಂತಹ ಪರಕೆಗಳನ್ನು ಮನೆಯಲ್ಲಿ ಇಟ್ಕೊಳ್ಬೇಡಿ. ಪರಕೆ ಒಂದು ಜೊತೆಯಲ್ಲಿ ಮೂರು ನಾಲ್ಕು ಪರಕೆಗಳನ್ನು ಒಂದೇ ಕಡೆ ಗುಡ್ಡೆ ಹಾಕಿ ಇಡಬೇಡಿ. ಮರ, ಕಸ ಎತ್ತುವಂತಹ ಮರ ಇರುತ್ತೆ, ಆ ಮರವನ್ನು ಹೇಗಂದ್ರೆ ಹಾಗೆ ಗೋಡೆಗೆ ತಗಲ ಹಾಕೋದು ಬಿಟ್ಟು ನೆಲದ ಮೇಲೆ ಇಡಬೇಕು ಅಥವಾ ಗೋಡೆಗೆ ತಗಲ ಹಾಕಬೇಕು. ಹೇಗಂದ್ರೆ ಹಾಗೆ ಎಲ್ಲಂದ್ರಲ್ಲೇ ಬಿಸಾಕಬಾರ್ದು ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಮನೆಯನ್ನು ಬಹಳ ಶುದ್ಧವಾಗಿ ಇಟ್ಕೊಳ್ಳಿ. ನಮ್ಮ ಧರ್ಮ ಏನು ಹೇಳುತ್ತೆ ಅಂತಂದರೆ, ಶುದ್ಧಿ ಎಲ್ಲಿರುತ್ತೆ ಅಲ್ಲಿ ಮಹಾಲಕ್ಷ್ಮಿ ವೃದ್ಧಿಯಾಗಿ ಬರ್ತಾಳೆ. ಆದ್ದರಿಂದ ಯಾವಾಗಲೂ ಕೂಡ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಮೊದಲು ಪುಣ್ಯಾಹ ವಾಚನ ಅಂತ ಹೇಳ್ತಾರೆ. ಅದರಲ್ಲಿ ಹೇಳ್ತಾರೆ ಶುದ್ಧಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟೆ ಮಂತ್ರ ಹೇಳ್ತಾರೆ. ಮಾಡ್ತಾ ಇರುವಂತಹ ಕರ್ಮಗಳು ಶುದ್ಧವಾಗಿರಲಿ, ಮಾಡ್ತಾ ಇರುವಂತಹ ಕರ್ಮದಿಂದ ವೃದ್ಧಿ ಮತ್ತು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಲಿ ಅಂತಲೇ ಆ ಮಂತ್ರ ಬರುತ್ತೆ. ಶ್ರೀರಸ್ತ್ವಿತಿ ಭವಂತೋ ಅಭ್ರುವಂತು ಅಂತ ಕೊನೆಯಲ್ಲಿ ಆಶೀರ್ವಾದ ಮಾಡ್ತಾರೆ. ಅಂತಹ ಒಂದು ವಿಶೇಷ ಏನಪ್ಪ, ಮಹಾಲಕ್ಷ್ಮಿ ಮನೆಗೆ ಬರಬೇಕು ಅಂದರೆ ಮೊದಲನೇದಾಗಿ ಶುಚಿ ಅಂತ ಹೇಳ್ತಾರೆ. ಯಾವಾಗ ನಮ್ಮ ಮನೆಯಲ್ಲಿ ಶುಚಿ ಇರುತ್ತೆ ಆಗ ನಮ್ಮ ಮನೆಯಲ್ಲಿ ಶಾಂತಿ ವಾತಾವರಣ ನೆಲೆಸುತ್ತೆ, ನೆಮ್ಮದಿ ಬರುತ್ತೆ. ನೀವೇನು ಯಾವ ಸ್ವಾಮೀಜಿ ಹತ್ರ ಹೋಗಿ ಏನೂ ಮಾಡಬೇಕಾಗಿಲ್ಲ. ಅಕಸ್ಮಾತ್ ನಿಮಗೆ ಸ್ವಾಮೀಜಿಗಳ ಬಗ್ಗೆ ಗೌರವ ಇಲ್ಲ ಅಂತಂದರೆ ಅದೆಲ್ಲ ಆಮೇಲಿನ ಮಾತು. ಗುರು ಹಿರಿಯರನ್ನು ಗೌರವಿಸೋದು ಧರ್ಮದ ವಿಚಾರ. ಆದರೆ ಮೊದಲನೇದಾಗಿ ನೀವು ನಿಮ್ಮ ಮನೆಯನ್ನು, ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಿ, ಅದೇ ಧರ್ಮದ ಆಚರಣೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.